ಇಂಡಿಯಾದಲ್ಲಿ ಯಾವ್ದಾವ್ದೋ ಮೂಲೆಯಿಂದ ಬಂದು ಇಲ್ಲಿ ಬಂದು ಕೆಲಸ ಮಾಡ್ಕೊಂಡು ನಮ್ಮ ಜೀವನ ನಡೆಸ್ತಿದೀವಿ ಅಂದ್ರೆ ಸೊ ಕನ್ನಡ ಮರಿಬಾರ್ದು. ನಮ್ಮ ಫ್ಯಾಮಿಲಿನಲ್ಲಿ ನಾವು ಯಾವ ತರ ಮಾತಾಡ್ತೀವಿ, ಎಲ್ಲರೂ ನಮ್ಮ ಮನೆಗೆ ಬಂದ್ರೆ ಅದಕ್ಕೆ ಹೊಂದ್ಕೋಬೇಕು.
ನಾವು ಬೇರೆ ಊರು, ನಮ್ದು ವೆಸ್ಟ್ ಬೆಂಗಾಲ್. ನಾವು
ಕನ್ನಡ ಮಾತಾಡಬೇಕು. ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಇರುವಾಗ ನಾವು ಕನ್ನಡ ಮಾತಾಡೇ ಮಾತಾಡ್ತೀವಿ.
ಕನ್ನಡ ಆಡಳಿತ ಭಾಷೆ, ಎಲ್ಲಾ ಕಡೆನೂ ಕನ್ನಡ ಉಪಯೋಗಿಸ್ಬೇಕು.
ನಮಸ್ತೆ ವೀಕ್ಷಕರೇ, ನನಗೂ ನಿಮ್ಗೂ ತಿಳಿದಿರೋ ಹಾಗೆ ಕರ್ನಾಟಕ ಅಂತ ಬಂದ್ರೆ ಕನ್ನಡಿಗರೇ ಸಾರ್ವಭೌಮರು, ಹಾಗೆ ಕನ್ನಡವೇ ಅಧಿಕೃತ ಭಾಷೆ. ಹಾಗಾದ್ರೆ ಕರ್ನ ಕರ್ನಾಟಕದ ರಾಜಧಾನಿಯಾಗಿರುವ ಬೆಂಗಳೂರಿನ ಅಧಿಕೃತ ಭಾಷೆ ಯಾವುದು? ಈ ಪ್ರಶ್ನೆಗೆ ಇಲ್ಲಿನ ಜನ ಏನ್ ಹೇಳ್ತಾರೆ? ಯಾಕಂತಂದ್ರೆ ಬೇರೆ ಬೇರೆ ರಾಜ್ಯದ ಜನರು, ಬೇರೆ ಬೇರೆ ಊರಿನ ಜನರು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರೆಲ್ಲರ ಅಭಿಪ್ರಾಯ ಬೆಂಗಳೂರಿನ ಅಧಿಕೃತ ಭಾಷೆ ಯಾವುದು ಎನ್ನುವುದರ ಪ್ರಶ್ನೆಗೆ ಏನಾಗಿರ್ಬೋದು? ಇದನ್ನೆಲ್ಲ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ರಗಡ ಇದೆ.
ನಿಮ್ಮ ಪ್ರಕಾರ ಬೆಂಗಳೂರಿನ ಅಧಿಕೃತ ಭಾಷೆ ಯಾವುದು?
ಕನ್ನಡ.
ಕನ್ನಡ. ಯಾಕೆ ಕನ್ನಡ?
ಆ, ಕನ್ನಡ ಅನ್ನೋದು ಕರ್ನಾಟಕ ರಾಜಧಾನಿ ಆಗಿರೋದ್ರಿಂದ ಬ್ಯಾಂಗ್ಳೂರು. ಸೊ ಮೇನ್ ಅಂದ್ರೆ ಮುಖ್ಯವಾಗಿ ಕನ್ನಡ ಭಾಷೆನೇ ನಮ್ದು ಆಡಳಿತ ಭಾಷೆ ಆಗಿರೋದ್ರಿಂದ ಕನ್ನಡನೇ ನಾವು ಬಳಸ್ತಾ ಇದ್ವಿ.
ಬಟ್ ಇಲ್ಲಿರೋ ಒಂದಿಷ್ಟು ಜನ ಮಲಯಾಳಿ, ತಮಿಳರ್ಸ್ ಎಲ್ಲರೂ ಇರೋದ್ರಿಂದ ಅವರು ಅವ್ರವ್ರ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ.
Okay.
ಅಂತದಕ್ಕೆ ಏನಾಗ್ತೀರಾ ಇದ್ರ ಬಗ್ಗೆ?
ಹ್ಮ್. ಕನ್ನಡ ಅನ್ನೋದು ಮುಖ್ಯವಾಗಿ ಕ- ನಮ್ಮ ಬ- ಬ- ಕರ್ನಾಟಕದ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಕನ್ನಡ ಬಳಸಬೇಕು. ಜೊತೆಗೆ ಅದರ ಬೇರೆ ಭಾಷೆಗಳು ಕಲ್ತು ಬಳಸಬೇಕು ಅನ್ನೋದು ನನ್ನ
ಅಂದ್ರೆ ಬೆಂಗಳೂರು ಕರ್ನಾಟಕದಲ್ಲಿರೋದ್ರಿಂದ ಕನ್ನಡ ಭಾಷೆನೇ ಅಧಿಕೃತ ಅಂತ ನಿಮ್ಮ
ಇದ್ರಿಂದ ಹೌದು. ಹೌದು, ನಿಜ. Thank you.
ನಿಮ್ಮ ಪ್ರಕಾರ ಬೆಂಗಳೂರೆಲ್ಲ ಬೆಂಗಳೂರಿನ ಅಧಿಕೃತ ಭಾಷೆ ಯಾವುದು?
ಕನ್ನಡನೇ.
ಕನ್ನಡನೇ. ಯಾಕೆ ಕನ್ನಡ?
ಕರ್ನಾಟಕ ರಾಜಧಾನಿ.
ಕರ್ನಾಟಕದ ರಾಜಧಾನಿ,
ಕರ್ನಾಟಕದಲ್ಲಿ ಇರೋದು. ಕರ್ನಾಟಕ ಅಂದಮೇಲೆ ಕನ್ನಡ.
ಓಕೆ, ಹಾಗಾದ್ರೆ ಇಲ್ಲಿರೋ ಒಂದಿಷ್ಟು ಜನ ಬೇರೆ ಬೇರೆ ದೇ- ಅಂದ್ರೆ ಊರಿಂದ ಬಂದಿರೋರು ಅಥವಾ ಬೇರೆ ಬೇರೆ ರಾಜ್ಯದಿಂದ ಬಂದವರು ಅವ್ರವ್ರ ಲ್ಯಾಂಗ್ವೇಜ್ ಅನ್ನ ಅಧಿಕೃತ ಭಾಷೆ ಅಂತ ಹೇಳ್ತಾರೆ. ಅಂತವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲಿ ಬಂದು ಕನ್ನಡ ಕಲ್ಕೊಳ್ಳಿ, ಇರೋದಿಲ್ಲಿ, ಎಲ್ಲ ಇರೋದಿಲ್ಲಿ. ಸೊ ನೀವು ಕನ್ನಡ ಲರ್ನ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಬೆಂಗಳೂರಿನ ಅಧಿಕೃತ ಭಾಷೆ ಕನ್ನಡ.
ಕಲೀರಿ, ಟ್ರೈ ಮಾಡಿ, ಅದೇನು ಪ್ರಾಬ್ಲಮ್ ಇಲ್ಲ.
ಓಕೆ.
ಇಂಗ್ಲೀಷು.
ಇಂಗ್ಲಿಷ್. ಯಾಕೆ ಇಂಗ್ಲಿಷ್?
ಎವ್ರಿಬಡಿ ಅದು ಒಂದು ಏನೋ ಸ್ಟೈಲಿಶ್ ಅಂತ ಅನ್ಕೊಂಡ್ಬಿಟ್ಟು ಮಾತಾಡ್ತಾರೆ.
ಬಟ್ ಬೆಂಗಳೂರು ಕರ್ನಾಟಕದಲ್ಲಿದೆ ನಿಮ್ಗೆ ಅಂದ್ರೆ ಯಾಕಂತಂದ್ರೆ ಕನ್ನಡ ಬೆಂಗ ಕರ್ನಾಟಕದ ಮೊದಲ ಭಾಷೆ ಅಥವಾ ಮಾತೃಭಾಷೆ.
ಹೌದು.
ಹೀಗಿರುವಾಗ ಬೆಂಗಳೂರಿನ ಅಧಿಕೃತ ಭಾಷೆ ಇಂಗ್ಲಿಷ್ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ, ನಮ್ಮ ಮಹತ್ವ ಕೊಡ್ಬೇಕಾಗಿರೋದು ಕನ್ನಡಗೆ.
ಓಕೆ, ಮತ್ತೆ ಬೆಂಗಳೂರು ಅಧಿಕೃತ ಭಾಷೆ ನೀವು ಕನ್ ಇಂಗ್ಲಿಷ್ ಅಂತ ಹೇಳಿ
ಏನಕ್ಕೆ ಹೇಳ್ದೆ ಅಂತ ಅಂದ್ರೆ, ಈಗಿನ ಜನ ಅದನ್ನ ಒಂದು ಏನೋ ಫ್ಯಾಷನ್ ಅಂತ ಅನ್ಕೊಂಡ್ಬಿಟ್ಟು ಮಾತಾಡೋದು. ನಮ್ದು ಲ್ಯಾಂಗ್ವೇಜ್ ಬಂದು ಕನ್ನಡನೇ, ಬಟ್ ಅದನ್ನ ಸೈಡ್ಗೆ ಇಟ್ಬಿಟ್ಟವ್ರೆ. ಬಟ್ ಅದನ್ನ ನಾವು ಮುಂದಕ್ಕೆ ತರಬೇಕು.
ಕರ್ನಾಟಕದ ಕ- ಭಾಷೆ ಕನ್ನಡನೇ, ಆದ್ರೆ ಬೆಂಗಳೂರಿನ ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ತಗೊಂಡ್ರೆ ಇಂಗ್ಲಿಷ್ ಅಂತ ಹೇಳ್ತೀರಾ.
ಹೌದು. ಇಂಗ್ಲಿಷು. ಹೌದು.
Okay, thank you.
Okay, welcome.
ಬೆಂಗಳೂರಲ್ಲಿ ಇದ್ದೀರಾ, ಬೆಂಗಳೂರಿನ ಅಧಿಕೃತ ಭಾಷೆ ನಿಮ್ಮ ಪ್ರಕಾರ ಯಾವುದು?
ಆಬ್ವಿಯಸ್ಲಿ ಕನ್ನಡ ಇರುತ್ತೆ.
ಕನ್ನಡ. ಓಕೆ, ಯಾಕೆ ಕನ್ನಡ ಅಂತ ಹೇಳ್ತೀರಾ?
ಇಲ್ಲಿ ಜನ ಮಾತಾಡೋದು ಕನ್ನಡ ಭಾಷೆನೇ, ಸೊ ಅದಕ್ಕೋಸ್ಕರ ಕನ್ನಡ ಇರುತ್ತೆ.
ಕನ್ನಡ ಅಂತ.
ಮೊದಲಿಂದನೂ ಅದೇ ಮಾತಾಡ್ಕೊಂಡು ಬಂದಿರೋದು. ಇವಾಗ ಇಂಗ್ಲೀಷು ಏನೋ ಒಂದು ಅಫಿಷಿಯಲ್ ಥರ ಅವ್ರು ಮಾಡ್ಕೊಂಡಿದ್ದಾರೆ, ಬಟ್ ನಿಜವಾಗ್ಲೂ ಬಂದಿರೋದಂದ್ರೆ ಅವಾಗಿಂದನೂ ಕನ್ನಡ.
ಓಕೆ, ಕನ್ನಡನೇ. ಒಟ್ನಲ್ಲಿ ಕರ್ನಾಟಕದಲ್ಲೇ ಬೆಂಗಳೂರು ಇದ್ರು ಒಂದಿಷ್ಟು ಜನ ಔಟ್ಸೈಡ್ ಇಂದ ಬಂದವರು ಅವರವರ ಭಾಷೆನ ಬೆಂಗಳೂರಿನ ಅಧಿಕೃತ ಭಾಷೆ ಅಂತ ಹೇಳ್ತಾರೆ. ಅಂತವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅವರು ನಮ್ಮದನ್ನ ಫಸ್ಟು ಅಳವಡಿಸ್ಕೊಳ್ಬೇಕು. ಸೊ ನಮ್ಮದೇ ಫಾಲೋ ಮಾಡಬೇಕು ಅವರು. ನಾವು ನಾವೇ ಸ್ವಲ್ಪ ಜಾಸ್ತಿ ಅವ್ರ ಭಾಷೆನ ಫಾಲೋ ಮಾಡ್ಕೊಂಡು ಮಾತಾಡೋ ಥರ ಆಗ್ಬಿಟ್ಟಿದೆ. ಸೊ ನಮ್ದು ನಾವು ಉಳಿಸ್ಕೊಂಡ್ರೆ ಅವ್ರು ನಮ್ದನ್ನ ಫಾಲೋ ಮಾಡ್ತಾರೆ.
Okay, thank you.
Kannada.
Kannada ಯಾಕೆ ಕನ್ನಡ?
ಕರ್ನಾಟಕದಲ್ಲಿದೆ, ಸೊ ಅದಕ್ಕೆ ಕನ್ನಡ.
ಬೆಂಗಳೂರು ಕರ್ನಾಟಕದಲ್ಲಿದೆ, ಹಾಗಾಗಿ ಕನ್ನಡ. ಬೆಂಗಳೂರಲ್ಲಿ ಎಷ್ಟೋ ಜನ ಬೇರೆ ಬೇರೆ ಭಾಷಿಗರಿದ್ದಾರೆ, ಅವ್ರ ಪ್ರಕಾರ ಅವ್ರವ್ರ ಭಾಷೆಗಳನ್ನ ಹೇಳ್ತಾರೆ. ಅಂತವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಕರ್ನಾಟಕದಲ್ಲಿದೆ, ಸೊ ಕನ್ನಡನೇ ಲ್ಯಾಂಗ್ವೇಜ್ ಅದು.
Main language.
ಹಾ.
ಕನ್ನಡ ನೀವು ಕಲೀರಿ ಅಂತ ಹೇಳ್ತೀರಾ?
ಹಾ.
Thank you. ಬೆಂಗಳೂರಿನ ಅಧಿಕೃತ ಭಾಷೆ ಯಾವುದು?
ಆಬ್ವಿಯಸ್ಲಿ ಕನ್ನಡ.
ಯಾಕೆ ಕನ್ನಡ?
ಕರ್ನಾಟಕದಲ್ಲಿದ್ದೀವಿ, ಅದಕ್ಕೆ ಕನ್ನಡ.
ಎಷ್ಟೋ ಜನ ಬೆಂಗಳೂರಿಗೆ ಔಟ್ಸೈಡ್ ಇಂದ ಬಂದವರು ಆ, ಬೇರೆ ಬೇರೆ ಅವ್ರವ್ರ ಲ್ಯಾಂಗ್ವೇಜ್ ನ ಅಧಿಕೃತ ಭಾಷೆ ಅಂತ ಹೇಳ್ತಾರೆ. ಅಂತವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಆಬ್ವಿಯಸ್ಲಿ ಆ ರೀಜನಲ್ ಲ್ಯಾಂಗ್ವೇಜಸ್ ನ ಅವ್ರು ಮಾತಾಡ್ಲೇಬೇಕು, ಕಲೀಲೇಬೇಕು.
ಕಲೀಲೇಬೇಕು. ಒಟ್ಟಿನಲ್ಲಿ ನಮ್ಮ ಬೆಂಗಳೂರಿಗೆ ಅಧಿಕೃತ ಭಾಷೆ Kannada.
Kannada, obviously Kannada.
Okay, thank you, thank you.
Thank you.
Official language ಅಥವಾ ಅಧಿಕೃತ ಭಾಷೆ ಯಾವುದು?
Kannada ma'am.
ಯಾಕೆ ಕನ್ನಡ?
ಮ್ಯಾಮ್, ಕರ್ನಾಟಕದಲ್ಲಿ ಕನ್ನಡನೇ ಮೊದಲು ಮ್ಯಾಮ್. ಸೊ ನಾವು ನಮ್ಮೂರು ಹುಬ್ಳಿ ಆ್ಯಕ್ಚುಲಿ. ಇವಾಗ ಕರ್ನಾಟಕದ ಯಾವ್ದ್ಯಾವ್ದೋ ಮೂಲದಲ್ಲಿ, ಕರ್ನಾಟಕನೇ ಯಾಕೆ, ಇಂಡಿಯಾದಲ್ಲಿ ಯಾವ್ದ್ಯಾವ್ದೋ ಮೂಲೆಯಿಂದ ಬಂದು ಇಲ್ಲಿ ಬಂದು ಕೆಲಸ ಮಾಡ್ಕೊಂಡು ನಮ್ಮ ಜೀವನ ನಡೆಸ್ತಿದೀವಿ ಅಂದರೆ, ಸೊ ಕನ್ನಡ ಮರಿಬಾರ್ದು ಮ್ಯಾಮ್. ಕನ್ನಡ ಇಂಪಾರ್ಟೆಂಟ್ ಫಸ್ಟ್.
ಎಲ್ಲ ಒಂದ್ ಕಡೆ ಇವಾಗ ಮಂಗಳೂರಿಗೆ ಹೋದ್ರೆ ತುಳು ಅಂತಾರೆ, ಕುಂದಾಪುರಕ್ಕೆ ಹೋದ್ರೆ ಕುಂದಾಪುರ ಭಾಷೆ ಅಂತಾರೆ, ಉತ್ತರ ಕನ್ನಡಕ್ಕೆ ಹೋದ್ರೆ ಉತ್ತರ ಕರ್ನಾಟಕ ಭಾಷೆ ಅಂತಾರೆ. ಹಾಗಾಗಿ ಬೆಂಗಳೂರಿಗೆ ಏನಾದ್ರೂ ಈ ರೀತಿಯಾಗಿ ಬೇರೆ ಭಾಷೆ, ಆ, ಕನ್ನಡದಲ್ಲೇ ಬೇರೆ ಏನಾದ್ರೂ ಇದೆಯಾ ಆ ಥರ?
ಇಲ್ಲ ಮ್ಯಾಮ್, ಅಂದರೆ ಈಗ ಬೇರೆ ಭಾಷೆ ಎಲ್ಲ ಕಂಪೇರ್ ಮಾ ಅಂದರೆ ಕನ್ನಡದಲ್ಲೇ ಬೇರೆ ಬೇರೆ ಪ್ರತಿ ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ಗೂ ಭಾಷೆ ಕನ್ನಡ ಭಾಷೆನೇ ಚೇಂಜಸ್ ಇರುತ್ತೆ, ಆಯಾ ಪ್ಲೇಸ್ಗೆ ತಕ್ಕಂಗೆ ಚೇಂಜಸ್ ಇರುತ್ತೆ. ಬಟ್ ಬೆಂಗಳೂರು ಕನ್ನಡ ಹೌದು.
ಕನ್ನಡನೇ ಇಲ್ಲ ಒಂದ್ ಕಡೆ ಬೇರೆ ಬೇರೆ ರಾಷ್ಟ್ರದಿಂದ ಬೇರೆ ಬೇರೆ ರಾಜ್ಯದಿಂದ ಬಂದವರು ಅವ್ರವ್ರ ಭಾಷೆನ ಒಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಕರೀತಾರೆ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮ್ಯಾಮ್, ಈಗ ನಮ್ಮ ಮನೇಲಿ ನಾವು ಯಾವ ಭಾಷೆ ಮಾತಾಡ್ತೀವಿ ಅದು ಇಂಪಾರ್ಟೆಂಟ್ ಮ್ಯಾಮ್ ಫಸ್ಟ್. ಈಗ ನಮ್ಮ ಫ್ಯಾಮಿಲಿ ಇದೆ ಅಂದರೆ ನಮ್ಮ ಫ್ಯಾಮಿಲಿನಲ್ಲಿ ನಾವು ಯಾವ ಥರ ಮಾತಾಡ್ತೀವಿ, ಎಲ್ಲರೂ ನಮ್ಮ ಮನೆಗೆ ಬಂದರೆ ಅದಕ್ಕೆ ಹೊಂದ್ಕೋಬೇಕು, ಸರಿನಾ? ಈಗ ನಾವು ಅವ್ರ ಅವ್ರ ಊರಿಗೆ ಹೋದರೆ ಅವ್ರ ಭಾಷೆ ನಾವು ಕಲ್ತ್ಕೋಬೇಕು, ಅಥವಾ ನಾ ಅಲ್ಲಿ ರೀತಿ ನೀತಿ ಹೇಗಿರುತ್ತೆ ಆ ಥರ ನಡಿಬೇಕಾಗುತ್ತೆ. ಬಟ್ ಇಲ್ಲಿ ಬಂದಾಗ ಕನ್ನಡನೇ ಮುಖ್ಯ, ಕನ್ನಡ ಕಲ್ಕೋಬೇಕು, ತಿಳ್ಕೋಬೇಕು. Thank you.
ಬೆಂಗಳೂರಲ್ಲಿ ಕನ್ನಡ.
ಕನ್ನಡ ಯಾಕೆ ಕನ್ನಡ?
ನಾವು ಬೇರೆ ಊರು, ನಮ್ದು ವೆಸ್ಟ್ ಬೆಂಗಾಲ್, ನಮ್ದು ಬೆಂಗಾಲಿ.
ನಿಮ್ದು ಬೆಂಗಾಲಿ.
ಬೆಂಗಾಲಿ.
ಬಟ್ ನಿಮ್ಗೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಕನ್ನಡ ಅಂತ ನೀವು ಒಪ್ಕೋತೀರಾ?
ಸ್ವಲ್ಪ ಸ್ವಲ್ಪ ಬರ್ತಾ ಇದೆ.
ಓಕೆ. ಎಷ್ಟು ವರ್ಷದಿಂದ ಬೆಂಗಳೂರು?
ಐದು ವರ್ಷ.
ಐದು ವರ್ಷ. ಐದು ವರ್ಷದಲ್ಲಿ ಕನ್ನಡ ಕಲ್ತಿದ್ದೀರಾ?
ಹ್ಮ್.
So great, thank you sir.
Okay, thank you.
ಕನ್ನಡನೇ ಅಲ್ವಾ?
ಕನ್ನಡ ಅಲ್ವಾ?
ಕನ್ನಡ.
ಯಾಕೆ ಕನ್ನಡ?
ಕನ್ನಡ ನಮ್ಮ ಮಾತೃಭಾಷೆ.
ಮಾತೃಭಾಷೆ ಕನ್ನಡ ಅಲ್ವಾ ಮೇಡಮ್? ಕರ್ನಾಟಕದಲ್ಲಿ
ಕನ್ನಡ. ಓಕೆ. ಎಷ್ಟೋ ಜನ ಬೇರೆ ಬೇರೆ ರಾಜ್ಯದಿಂದ ಬಂದವರು ಅವ್ರವ್ರ ಭಾಷೆನ ಬೆಂಗಳೂರಿನ ಅಫಿಷಿಯಲ್ ಲ್ಯಾಂಗ್ವೇಜು ಅಥವಾ ಆಡಳಿತ ಭಾಷೆ ಆಗಿರೋ ಇಂಗ್ಲೀಷನ್ನ ಬೆಂಗಳೂರು ಅಂದ್ರೆ ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ. ಅಂತವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಕನ್ನಡ ಮಾತಾಡಬೇಕು. ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇದ್ದಾಗ ನಾವು ಕನ್ನಡ ಮಾತಾಡೇ ಮಾತಾಡಬೇಕು.
ಕನ್ನಡ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್, ಹೌದು.
ಹೌದು, ನಿಮ್ಮ ಪ್ರಕಾರ?
ಕನ್ನಡ.
ಕನ್ನಡ. ಯಾಕೆ?
ಕನ್ನಡ.
ಕನ್ನಡ ಆಡಳಿತ ಭಾಷೆ, ಎಲ್ಲ ಕಡೆನೂ ಕನ್ನಡ ಉಪಯೋಗಿಸ್ಬೇಕು. ಎಲ್ಲ ಕಡೆ ಕನ್ನಡ ಬೋರ್ಡ್ ಹಾಕಿದ್ದಾರೆ, ಹಂಗಾಗಿ ಕನ್ನಡ ಮಾತಾಡಬೇಕು.
ಎಲ್ಲೋ ಒಂದು ಕಡೆ ಮಂಗಳೂರಿಗೆ ಹೋದ್ರೆ ತುಳು, ಅಥವಾ ಕುಂದಾಪುರಕ್ಕೆ ಹೋದ್ರೆ ಕುಂದಾಪುರ ಕನ್ನಡ, ಅಥವಾ ಉತ್ತರ ಕನ್ನಡ ಕರ್ನಾಟಕಕ್ಕೆ ಹೋದ್ರೆ ಉತ್ತರ ಕನ್ನಡ ಭಾಷೆ ಅಂತ ಹೇಳ್ತಾರೆ.
ಅಲ್ಲ, ಕನ್ನಡನೇ ಮಾತಾಡ್ತಾರೆ, ಬಟ್ ಅವರು ಮಾತಾಡೋ ರೀತಿ ಬೇರೆ ಇರುತ್ತೆ ಅಷ್ಟೇನೆ.
ಆದ್ರೆ ಬೆಂಗಳೂರಲ್ಲಿ ಬೇರೆ ಏನಾದ್ರು ಇದೆಯಾ ಅಥವಾ ಬರೀ ಕನ್ನಡ?
ಹೌದು ಹೌದು, ಕನ್ನಡ ಬೇಕೇ ಬೇಕು.
ಒಟ್ಟಲ್ಲಿ ಕನ್ನಡ ಮೇಜರ್ ಅಂತ. Thank you ma'am, thank you.
Thank you.
ಭಾಷೆ ಯಾವುದು?
ಕನ್ನಡ.
ಕನ್ನಡ. ಯಾಕೆ ಕನ್ನಡ?
ಕರ್ನಾಟಕದಲ್ಲಿ ಇರೋದಕ್ಕೆ.
ನೀವು ಕರ್ನಾಟಕದವರೇನಾ?
ಅಲ್ಲ, ಕೇರಳ.
ಯಾವ ಊರು ನಿಮ್ದು? ಕೇರಳ. ಆದ್ರೆ ನೀವು ಬೆಂಗಳೂರಿನ ಅಧಿಕೃತ ಭಾಷೆ ಕನ್ನಡ ಅಂತ ಹೇಳ್ತೀರಾ.
ಹ್ಞೂ
ಎಷ್ಟೋ ಜನ ಬೇರೆ ಬೇರೆ ರಾಜ್ಯದಿಂದ ನಿಮ್ ತರನೇ ಬಂದವರು ಅವರವರ ಭಾಷೆನ ಬೆಂಗಳೂರಿನ ಅಧಿಕೃತ ಭಾಷೆ ಅಂತ ಹೇಳ್ತಾರೆ, ಅಂದ್ರೆ ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ.
ಹ್ಞೂ
ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಹಾಂ, ಹಾಗೆ ಯಾರು ಹೇಳಲ್ವಲ್ಲ, ಹಂಗೆ ಅನಿಸ್ತಾ ಇಲ್ಲ ನನಗೆ.
ಅಲ್ಲ, ಒಂದಿಷ್ಟು ಜನ ಹೇಳ್ತಾರೆ ಈಗ ನಾರ್ತ್ ಈಸ್ಟ್ ಬಂದ್ರೆ ನಾವು ಹಿಂದಿನೇ ನಮ್ದು ಮೇಜರು, ಹಿಂದಿನೇ ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ.
ಹಾಂ ಹಾಂ, ಹಂಗೆ ನನ್ಗೆ ಅನಿಸ್ಲಿಲ್ಲ, ನಾವು ಯಾವತ್ತೂ ಹೇಳಲೂ ಇಲ್ಲ.
ಅಲ್ಲ, ನಮಗಾದ ಅನುಭವದ ಪ್ರಕಾರ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಅಂತವ್ರಿಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಂಗೆ ಹೇಳ್ಬೇಕಾಗಿಲ್ಲ, ಯಾಕಂದರೆ ಕರ್ನಾಟಕ ತಾನೆ, ಕನ್ನಡದಲ್ಲೇ ಮಾ ಕನ್ನಡನೇ ಭಾಷೆ, ಅದೆಲ್ಲರಿಗೂ ಗೊತ್ತು ಅದು.
ಕನ್ನಡನೇ ಮೇಜರ್ ಭಾಷೆ. ಓಕೆ, ನಿಮ್ಮ ಪ್ರಕಾರ ಕರ್ನಾಟಕದಲ್ಲಿ ಇರೋದ್ರಿಂದ ಕರ್ನಾಟಕದ ಕನ್ನಡ ಭಾಷೆನೇ major.
ಹ್ಞೂ ಕನ್ ಕನ್ನಡನೇ ಭಾಷೆ. ಹಾಂ ಹಾಂ, thank you.
Thank you ma'am, thank you. ಕೇಳಿದ್ರಲ್ಲ ವೀಕ್ಷಕರೇ, ಬೆಂಗಳೂರಿನ ಅಧಿಕೃತ ಭಾಷೆ ಯಾವುದು ಅಂತ ಪ್ರಶ್ನೆ ತಗೊಂಡಾಗ ಸಾಕಷ್ಟು ಜನರ ಉತ್ತರ ಕನ್ನಡವೇ ಆಗಿತ್ತು. ಒಂದಿಷ್ಟು ಜನರು ಬೇರೆ ಬೇರೆ ಭಾಷೆಯ ಹೆಸರು ಹೇಳಿದ್ರು ಕೂಡ, ಬೇರೆ ಬೇರೆ ರಾಜ್ಯದಿಂದ ಬಂದವರು ಕೂಡ ಕನ್ನಡನೇ ಅಧಿಕೃತ ಭಾಷೆ. ಬೆಂಗಳೂರು ಕರ್ನಾಟಕದಲ್ಲಿರೋದ್ರಿಂದ ಕರ್ನಾಟಕದ ಮೊದಲ ಭಾಷೆ ಮಾತೃಭಾಷೆ ಕನ್ನಡ. ಹಾಗಾಗಿ ಕನ್ನಡಿಗರೇ ಇಲ್ಲಿ ಸಾರ್ವಭೌಮರು, ಕನ್ನಡವೇ ಅಧಿಕೃತ ಭಾಷೆ ಅನ್ನೋದು ಒಂದಿಷ್ಟು ಜನರ ಅಭಿಪ್ರಾಯ ಆಗಿದೆ. ಹಾಗೇನೆ ಇಲ್ಲಿ ಇರುವಂತಹ ಬೇರೆ ಬೇರೆ ರಾಜ್ಯದಿಂದ ಬಂದವರಿಗೆ ಕನ್ನಡ ಭಾಷೆ ಗೊತ್ತಿಲ್ಲ ಅಂತಂದ್ರೆ ನೀವು ಕೂಡ ಕನ್ನಡವನ್ನ ಕಲೀರಿ, ಎಲ್ರಿಗೂ ಕೂಡ ಕನ್ನಡವನ್ನ ಕಲಿಸಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Pavan ಜೊತೆ ಶಮ್ಮಿ ಶೆಟ್ಟಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.